ಆತ್ಮೀಯರೇ ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಗಜಾನನ್ ಮಹಾರಾಜರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಶ್ರೀ ಗಜಾನನ್ ಮಹಾರಾಜರು 1878ರಲ್ಲಿ ಮಹಾರಾಷ್ಟ್ರದ ರಾಜ್ಯದ ಬುಲ್ದಾನಾ ಜಿಲ್ಲೆಯ ಒಂದು ಸಣ್ಣ ಗ್ರಾಮವಾದ ಈಗಿನ ಪಟ್ಟಣ ಪ್ರದೇಶವಾದ ಶೇಗಾಂವ್ನಲ್ಲಿ ಜನಿಸುತ್ತಾರೆ. ಗಜಾನನ್ ಮಹಾರಾಜರು ಪೂಜ್ಯ ಸಂತ ಮತ್ತು ಆಧ್ಯಾತ್ಮಿಕ ನಾಯಕರಾಗಿದ್ದರು. ಅವರು ಭಗವಾನ್ ದತ್ತಾತ್ರೇಯನ ಅವತಾರವೆಂದು ನಂಬಲಾಗಿದೆ. ಶ್ರೀ ಗಜಾನನ್ ಮಹಾರಾಜರು ಸರಳ ಮತ್ತು ಕಠಿಣ ಜೀವನವನ್ನು ನಡೆಸಿದರು. ಯಾವುದೇ ನಿರ್ದಿಷ್ಟ ಧಾರ್ಮಿಕ ಆಚರಣೆಗಳನ್ನು ಅನುಸರಿಸಲಿಲ್ಲ. ಎಲ್ಲ ಧರ್ಮಗಳ ಏಕತೆಯನ್ನು ನಂಬಿದ್ದರು ಮತ್ತು ಮಾನವ ಜೀವನದ ಅಂತಿಮ ಗುರಿ ಸ್ವಯಂ ಸಾಕ್ಷಾತ್ಕಾರ ಮತ್ತು ಜನನ ಮರಣದ ಚಕ್ರದಿಂದ ವಿಮೋಚನೆಯನ್ನು ಪಡೆಯುವುದು ಎಂದು ಬೋಧಿಸಿದರು. ಕೊನೆಗೆ ಶ್ರೀ ಗಜಾನನ್ ಮಹಾರಾಜರು ಶೇಗಾಂವ್ನಲ್ಲಿ ಸಮಾಧಿಯಾದರು. ಈ ಮಠದಿಂದ ಮಹಾರಾಜರ ಹೆಸರಿನಲ್ಲಿ ಸೊಲ್ಲಾಪುರ ಜಿಲ್ಲೆಯ ಪಂಡರಪುರ ನಗರದಲ್ಲಿ ಶಹರದ ಮಧ್ಯಭಾಗದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯ ಹತ್ತಿರ ಶ್ರೀ ಗಜಾನನ್ ಮಹಾರಾಜರ ಸಂಸ್ಥಾನದವರ ತಮ್ಮ ಪ್ರಥಮ ಶಾಖೆಯಾಗಿ ಈ ಧರ್ಮಶಾಲೆಯನ್ನು ಕಟ್ಟಿಸಿದ್ದಾರೆ ಮತ್ತು ಇದರಲ್ಲಿ ಯಾತ್ರಿ ನಿವಾಸವೂ ಸಹ ಇರುತ್ತದೆ. ನೋಡಲು ಸುಂದರವಾಗಿದೆ ಎಂದು ನಾವು ಹೇಳಬಹುದು. ಧನ್ಯವಾದಗಳು.